ಬೆಂಗಳೂರಲ್ಲ ಮಂಗಳೂರಲ್ಲೂ ಕೂಡ ಈಗ ಮೃತ ಮೃತ ಗುಂಡಿಗಳು ಕೂಡ ಬಾಯಿ ತೆರೆದು ನಿಂತಿವೆ. ಜೀವ ಬಲಿಗಾಗಿ ಈ ಗುಂಡಿಗಳು ಕೂಡ ಕಾದು ಕುಳಿತಿವೆ. ನೂರಾರು ಗುಂಡಿಗಳು, ಡೆಡ್ಲಿ ಗುಂಡಿಗಳು ಎರಡೇ ತಿಂಗಳಲ್ಲಿ ಐವರ ಬಲಿಯನ್ನ ಪಡೆದಿವೆ. ಮಂಗಳೂರು ರಸ್ತೆ, ಮಂಗಳೂರಿನ ಕರಾಳ ರಸ್ತೆಗಳ ಚಹರೆ ಒಂದೊಂದನ್ನೇ ಈಗ ನಿಮ್ಮ Republic Kannada ತೆರೆದಿಡ್ತಾ ಇದೆ. ಮಂಗಳೂರಲ್ಲಿ Republic Kannada ಗುಂಡಿ ಮುಚ್ಚಿ ಅಭಿಯಾನವನ್ನ ಕೈಗೊಂಡಿತ್ತು. ದಕ್ಷಿಣ ಕನ್ನಡದ ಕುಂಟಿಕಾನ ಜಂಕ್ಷನ್ನಿಂದ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದೆ ನಿಮ್ಮ Republic Kannada. ನೋಡಿ ರಸ್ತೆ ಗುಂಡಿಗಳು ಯಾವ ರೀತಿಯಾಗಿದೆ ಅಂತ. ಬೆಂಗಳೂರಲ್ಲಿ ಸಾಕಷ್ಟು ರಸ್ತೆ ಗುಂಡಿಗಳಿದೆ, ಆದರೆ ಮಂಗಳೂರಲ್ಲೂ ಕೂಡ ಇದೇ ರೀತಿಯಾಗಿ ಗುಂಡಿಗಳು ಬಲಿಗಾಗಿ ಬಾಯ್ದೆರೆದು ನಿಂತಿದೆ.
ರಾಜ್ಯದ ರಸ್ತೆಗಳು ಎಷ್ಟರ ಮಟ್ಟಿಗೆ ಅಧೋಗತಿಗೆ ತಲುಪಿದ್ದಾವೆ ಅನ್ನುವಂಥ ಅಭಿಯಾನವನ್ನ Republic Kannada ನಿರಂತರವಾಗಿ ಸರ್ಕಾರದ ಕಣ್ತರಿಸುವಂತ ಪ್ರಯತ್ನ ಮಾಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿದಂತ ಮಳೆ ಈ ಭಾಗದ ರಸ್ತೆ ಎಷ್ಟು ಅಧ್ವಾನವಾಗಿದೆ ಅಂತ ಕೇಳಿದ್ರೆ, ಎರಡು ತಿಂಗಳಿಗೆ ಸುಮಾರು ಐದು ಹೆಣಗಳು ಈ ಗುಂಡಿ ಮುಕ್ತವಾದಂತ ರಸ್ತೆಯಿಂದಾಗಿ ಬಿದ್ದಿರೋದು. ನೋಡಿ, ನಾನೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕುಂಟಿಕಾನ ಅನ್ನುವ ಜಂಕ್ಷನ್ ಅಲ್ಲಿ ಇದ್ದೀನಿ. ಇಲ್ಲಿ ಮೊನ್ನೆ ಇದೇ ಒಂಬತ್ತನೇ ತಾರೀಕು ಒಂದು ದುರಂತ ಆಯ್ತು. ದುರಂತ ಆದ ನಂತರ ತೇಪೆ ಹಚ್ಚೋ ಕೆಲಸವನ್ನ ರಸ್ತೆ ಗುಂಡಿಗೆ ಓರ್ವ ಮಹಿಳೆ, ಎ ಜೆ ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಓರ್ವ ಮಹಿಳೆ ಮೃತಪಡ್ತಾರೆ. ಅದಾದ ನಂತರ ಆ ಎ ಜೆ ಹಾಸ್ಪಿಟಲ್ಗೆ ಹೋಗುವಂತ ರಸ್ತೆ ಸೇರಿದಂತೆ ಕೆಲವು ಕೆಲವು ಆಯಕಟ್ಟಿನ ರಸ್ತೆಗಳಲ್ಲಿ ಕೆಲವು ಗುಂಡಿಗಳನ್ನ ತೇಪೆ ಹಚ್ಚಿ ಮುಚ್ಚೋ ಕೆಲಸ ಮಾಡಿದ್ದಾರೆ. ಆದ್ರೆ ಅದರ ಹೊರತಾಗಿಯೂ ಕೂಡ ಇವರು ಕಣ್ಣರಸೋ ಕೆಲಸವನ್ನ ಮಾಡಿದ್ದಾರೆ ಹೊರತು ಗುಂಡಿಗಳಿಗೇನು ಕಮ್ಮಿ ಇಲ್ಲ. ಸಾಲು ಹಿಡಿದು ಗುಂಡಿಗಳು ಜನರಿಗೆ ಮರಣ ಶಾಸನವಾಗಿ ಇವತ್ತು ನಿರ್ಮಾಣ ಆಗಿರೋದು. ಜನ ಅಂತೂ ಜೀವವನ್ನ ಕೈಯಲ್ಲೇ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಬೆಂಗಳೂರಿನ ಬಗ್ಗೆ ಮಾತಾಡ್ತಾ ಇದೀವಿ, ಆದ್ರೆ ಮತ್ತೊಂದು ಅತಿ ದೊಡ್ಡ ನಗರ ಮಂಗಳೂರು, ಮಂಗಳೂರಿನ ಹೃದಯ ಭಾಗ ಈ ಕುಂಟಿಕಾನ, ಕೂಳೂರು, ಹಾಗೆ ಪಂಪ್ವೆಲ್, ಈ ಈ ರೀತಿಯ ಕೆಲವು ರಿಮೋಟ್ ಕಂಟ್ರೋಲ್ಡ್ ಕೆಲವು ಏರಿಯಾಗಳಿದಾವಲ್ಲ, ಅಲ್ಲಿನ ರಸ್ತೆಗಳಲ್ಲಿ ಸಂಪೂರ್ಣವಾಗಿ ಗುಂಡಿ ತುಂಬಿಕೊಂಡು ಜನ ಪ್ರತಿದಿನವೂ ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಮುಖ ರಸ್ತೆಗಳಲ್ಲೇ ಹೀಗಾಗಿರೋದ್ರಿಂದಾಗಿ ವಿದ್ಯಾರ್ಥಿಗಳು ಸೇರಿದಂತೆ ಹಿರಿಯರು ಎಲ್ಲರೂ ಕೂಡ ಓಡಾಡುವಂತ ರಸ್ತೆಗಳಲ್ಲಿ ಈ ರೀತಿಯ ಅಧ್ವಾನ ಆಗಿರೋದ್ರಿಂದಾಗಿ ಜನ ಪ್ರತಿದಿನವೂ ಕೂಡ ಸ್ಥಳೀಯಾಡಳಿತಕ್ಕೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊನ್ನೆ ಇಲ್ಲೇ ಇಲ್ಲಿಂದ ಸುಮಾರೊಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಸ್ಕೂಟಿಯಲ್ಲಿ ಬರ್ತಾ ಇದ್ದಂತಹ ಮಹಿಳೆಯೊಬ್ರು ಗುಂಡಿಯನ್ನ ತಪ್ಪಿಸೋದಕ್ಕೆ ಹೋಗಿ ಮೃತಪಟ್ಟಿದ್ರು. ಅದಾದ ನಂತರ ಭಾರಿ ಆಕ್ರೋಶ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಕ್ತವಾಗಿತ್ತು. ಇಷ್ಟಾದ್ರೂ ಕೂಡ ಇಂಥ ಗುಂಡಿಗಳನ್ನ, ಯಮಗುಂಡಿಗಳನ್ನ ಮುಚ್ಚದೇ ಇರೋದು ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. Republic Kannada ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದು ಯಮಗುಂಡಿಗಳ ಚಿತ್ರಣವನ್ನ ನಿಮ್ಮ ಮುಂದೆ, ಇಡೀ ರಾಜ್ಯದ ಜನತೆಯ ಮುಂದೆ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ. ನಾವು ಹಂಗ್ ಮಾಡಿದ್ವಿ, ಸ್ಮಾರ್ಟ್ ಸಿಟಿ ಮಾಡಿದ್ವಿ ಅಂತ ಹೇಳಿ ಎಲ್ಲ ಹೇಳುವಂತ ಜನಪ್ರತಿನಿಧಿಗಳು ಪ್ರಜ್ಞಾವಂತರ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಕೇವಲ ಕೇವಲ ಇಷ್ಟು ಜನ ಗುಂಡಿಯಿಂದ ಸಾಯ್ತಾ ಇದ್ರು ಕೂಡ ಕನಿಷ್ಠ ಗುಂಡಿ ಮುಚ್ಚೋ ಕೆಲಸವನ್ನು ಮಾಡಿದಾರಾ ಅನ್ನುವಂತ ಗ್ರೌಂಡ್ ರಿಯಾಲಿಟಿನ ನಾವು ತೋರಿಸ್ತೀವಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ದಕ್ಷಿಣ ಕನ್ನಡ ಜಿಲ್ಲೆ.
ಬೆಂಗಳೂರಲ್ಲ ಮಂಗಳೂರಲ್ಲೂ ಕೂಡ ಈಗ ಮೃತ ಮೃತ ಗುಂಡಿಗಳು ಕೂಡ ಬಾಯಿ ತೆರೆದು ನಿಂತಿವೆ. ಜೀವ ಬಲಿಗಾಗಿ ಈ ಗುಂಡಿಗಳು ಕೂಡ ಕಾದು ಕುಳಿತಿವೆ. ನೂರಾರು ಗುಂಡಿಗಳು, ಡೆಡ್ಲಿ ಗುಂಡಿಗಳು ಎರಡೇ ತಿಂಗಳಲ್ಲಿ ಐವರ ಬಲಿಯನ್ನ ಪಡೆದಿದೆ. ಮಂಗಳೂರು ರಸ್ತೆ, ಮಂಗಳೂರಿನ ಕರಾಳ ರಸ್ತೆಗಳ ಚಹರೆ ಒಂದೊಂದನ್ನೇ ಈಗ ನಿಮ್ಮ Republic Kannada ತೆರೆದಿಡ್ತಾ ಇದೆ. ಮಂಗಳೂರಲ್ಲಿ Republic Kannada ಗುಂಡಿ ಮುಚ್ಚಿ ಅಭಿಯಾನವನ್ನ ಕೈಗೊಂಡಿತ್ತು. ದಕ್ಷಿಣ ಕನ್ನಡದ ಕುಂಟಿಕಾನ ಜಂಕ್ಷನ್ನಿಂದ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದೆ ನಿಮ್ಮ Republic Kannada. ನೋಡಿ ರಸ್ತೆ ಗುಂಡಿಗಳು ಯಾವ ರೀತಿಯಾಗಿದೆ ಅಂತ. ಬೆಂಗಳೂರಲ್ಲಿ ಸಾಕಷ್ಟು ರಸ್ತೆ ಗುಂಡಿಗಳಿದೆ, ಆದರೆ ಮಂಗಳೂರಲ್ಲೂ ಕೂಡ ಇದೇ ರೀತಿಯಾಗಿ ಗುಂಡಿಗಳು ಬಲಿಗಾಗಿ ಬಾಯ್ದೆರೆದು ನಿಂತಿದೆ.
ರಾಜ್ಯದ ರಸ್ತೆಗಳು ಎಷ್ಟರ ಮಟ್ಟಿಗೆ ಅಧೋಗತಿಗೆ ತಲುಪಿದ್ದಾವೆ ಅನ್ನುವಂಥ ಅಭಿಯಾನವನ್ನ Republic Kannada ನಿರಂತರವಾಗಿ ಸರ್ಕಾರದ ಕಣ್ತರಿಸುವಂತ ಪ್ರಯತ್ನ ಮಾಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿದಂತ ಮಳೆ ಈ ಭಾಗದ ರಸ್ತೆ ಎಷ್ಟು ಅಧ್ವಾನವಾಗಿದೆ ಅಂತ ಕೇಳಿದ್ರೆ, ಎರಡು ತಿಂಗಳಿಗೆ ಸುಮಾರು ಐದು ಹೆಣಗಳು ಈ ಗುಂಡಿ ಮುಕ್ತವಾದಂತ ರಸ್ತೆಯಿಂದಾಗಿ ಬಿದ್ದಿರೋದು. ನೋಡಿ, ನಾನೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕುಂಟಿಕಾನ ಅನ್ನುವ ಜಂಕ್ಷನ್ ಅಲ್ಲಿ ಇದ್ದೀನಿ. ಇಲ್ಲಿ ಮೊನ್ನೆ ಇದೇ ಒಂಬತ್ತನೇ ತಾರೀಕು ಒಂದು ದುರಂತ ಆಯ್ತು. ದುರಂತ ಆದ ನಂತರ ತೇಪೆ ಹಚ್ಚೋ ಕೆಲಸವನ್ನ ರಸ್ತೆ ಗುಂಡಿಗೆ ಓರ್ವ ಮಹಿಳೆ, ಎ ಜೆ ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಓರ್ವ ಮಹಿಳೆ ಮೃತಪಡ್ತಾರೆ. ಅದಾದ ನಂತರ ಆ ಎ ಜೆ ಹಾಸ್ಪಿಟಲ್ಗೆ ಹೋಗುವಂತ ರಸ್ತೆ ಸೇರಿದಂತೆ ಕೆಲವು ಕೆಲವು ಆಯಕಟ್ಟಿನ ರಸ್ತೆಗಳಲ್ಲಿ ಕೆಲವು ಗುಂಡಿಗಳನ್ನ ತೇಪೆ ಹಚ್ಚಿ ಮುಚ್ಚೋ ಕೆಲಸ ಮಾಡಿದ್ದಾರೆ. ಆದ್ರೆ ಅದರ ಹೊರತಾಗಿಯೂ ಕೂಡ ಇವರು ಕಣ್ಣರಸೋ ಕೆಲಸವನ್ನ ಮಾಡಿದ್ದಾರೆ ಹೊರತು ಗುಂಡಿಗಳಿಗೇನು ಕಮ್ಮಿ ಇಲ್ಲ. ಸಾಲು ಹಿಡಿದು ಗುಂಡಿಗಳು ಜನರಿಗೆ ಮರಣ ಶಾಸನವಾಗಿ ಇವತ್ತು ನಿರ್ಮಾಣ ಆಗಿರೋದು. ಜನ ಅಂತೂ ಜೀವವನ್ನ ಕೈಯಲ್ಲೇ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಬೆಂಗಳೂರಿನ ಬಗ್ಗೆ ಮಾತಾಡ್ತಾ ಇದೀವಿ, ಆದ್ರೆ ಮತ್ತೊಂದು ಅತಿದೊಡ್ಡ ನಗರ ಮಂಗಳೂರು, ಮಂಗಳೂರಿನ ಹೃದಯ ಭಾಗ ಈ ಕುಂಟಿಕಾನ, ಕೂಳೂರು, ಹಾಗೆ ಪಂಪ್ವೆಲ್, ಈ ಈ ರೀತಿಯ ಕೆಲವು ರಿಮೋಟ್ ಕಂಟ್ರೋಲ್ಡ್ ಕೆಲವು ಏರಿಯಾಗಳಿದಾವಲ್ಲ, ಅಲ್ಲಿನ ರಸ್ತೆಗಳಲ್ಲಿ ಸಂಪೂರ್ಣವಾಗಿ ಗುಂಡಿ ತುಂಬಿಕೊಂಡು ಜನ ಪ್ರತಿದಿನವೂ ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಮುಖ ರಸ್ತೆಗಳಲ್ಲೇ ಹೀಗಾಗಿರೋದ್ರಿಂದಾಗಿ ವಿದ್ಯಾರ್ಥಿಗಳು ಸೇರಿದಂತೆ ಹಿರಿಯರು ಎಲ್ಲರೂ ಕೂಡ ಓಡಾಡುವಂತ ರಸ್ತೆಗಳಲ್ಲಿ ಈ ರೀತಿಯ ಅಧ್ವಾನ ಆಗಿರೋದ್ರಿಂದಾಗಿ ಜನ ಪ್ರತಿದಿನವೂ ಕೂಡ ಸ್ಥಳೀಯ ಆಡಳಿತಕ್ಕೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊನ್ನೆ ಇಲ್ಲೇ ಇಲ್ಲಿಂದ ಸುಮಾರೊಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಸ್ಕೂಟಿಯಲ್ಲಿ ಬರ್ತಾ ಇದ್ದಂತಹ ಮಹಿಳೆಯೊಬ್ರು ಗುಂಡಿಯನ್ನ ತಪ್ಪಿಸೋದಕ್ಕೆ ಹೋಗಿ ಮೃತಪಟ್ಟಿದ್ರು. ಅದಾದ ನಂತರ ಭಾರಿ ಆಕ್ರೋಶ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಕ್ತವಾಗಿತ್ತು. ಇಷ್ಟಾದ್ರೂ ಕೂಡ ಇಂಥ ಗುಂಡಿಗಳನ್ನ, ಯಮಗುಂಡಿಗಳನ್ನ ಮುಚ್ಚದೇ ಇರೋದು ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. Republic Kannada ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದು ಯಮಗುಂಡಿಗಳ ಚಿತ್ರಣವನ್ನ ನಿಮ್ಮ ಮುಂದೆ, ಇಡೀ ರಾಜ್ಯದ ಜನತೆಯ ಮುಂದೆ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ. ನಾವು ಹಂಗ್ ಮಾಡಿದ್ವಿ, ಸ್ಮಾರ್ಟ್ ಸಿಟಿ ಮಾಡಿದ್ವಿ ಅಂತ ಹೇಳಿ ಎಲ್ಲ ಹೇಳುವಂತ ಜನಪ್ರತಿನಿಧಿಗಳು ಪ್ರಜ್ಞಾವಂತರ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಕೇವಲ ಕೇವಲ ಇಷ್ಟು ಜನ ಗುಂಡಿಯಿಂದ ಸಾಯ್ತಾ ಇದ್ರು ಕೂಡ ಕನಿಷ್ಠ ಗುಂಡಿ ಮುಚ್ಚೋ ಕೆಲಸವನ್ನು ಮಾಡಿದಾರಾ ಅನ್ನುವಂತ ಗ್ರೌಂಡ್ ರಿಯಾಲಿಟಿನ ನಾವು ತೋರಿಸ್ತೀವಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ದಕ್ಷಿಣ ಕನ್ನಡ ಜಿಲ್ಲೆ.
ಬೆಂಗಳೂರಲ್ಲ ಮಂಗಳೂರಲ್ಲೂ ಕೂಡ ಈಗ ಮೃತ ಮೃತ ಗುಂಡಿಗಳು ಕೂಡ ಬಾಯಿ ತೆರೆದು ನಿಂತಿವೆ. ಜೀವ ಬಲಿಗಾಗಿ ಈ ಗುಂಡಿಗಳು ಕೂಡ ಕಾದು ಕುಳಿತಿವೆ. ನೂರಾರು ಗುಂಡಿಗಳು, ಡೆಡ್ಲಿ ಗುಂಡಿಗಳು ಎರಡೇ ತಿಂಗಳಲ್ಲಿ ಐವರ ಬಲಿಯನ್ನ ಪಡೆದಿವೆ. ಮಂಗಳೂರು ರಸ್ತೆ, ಮಂಗಳೂರಿನ ಕರಾಳ ರಸ್ತೆಗಳ ಚಹರೆ ಒಂದೊಂದನ್ನೇ ಈಗ ನಿಮ್ಮ Republic Kannada ತೆರೆದಿಡ್ತಾ ಇದೆ. ಮಂಗಳೂರಲ್ಲಿ Republic Kannada ಗುಂಡಿ ಮುಚ್ಚಿ ಅಭಿಯಾನವನ್ನ ಕೈಗೊಂಡಿತ್ತು. ದಕ್ಷಿಣ ಕನ್ನಡದ ಕುಂಟಿಕಾನ ಜಂಕ್ಷನ್ನಿಂದ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದೆ ನಿಮ್ಮ Republic Kannada. ನೋಡಿ ರಸ್ತೆ ಗುಂಡಿಗಳು ಯಾವ ರೀತಿಯಾಗಿದೆ ಅಂತ. ಬೆಂಗಳೂರಲ್ಲಿ ಸಾಕಷ್ಟು ರಸ್ತೆ ಗುಂಡಿಗಳಿದೆ, ಆದರೆ ಮಂಗಳೂರಲ್ಲೂ ಕೂಡ ಇದೇ ರೀತಿಯಾಗಿ ಗುಂಡಿಗಳು ಬಲಿಗಾಗಿ ಬಾಯ್ದೆರೆದು ನಿಂತಿದೆ.
ರಾಜ್ಯದ ರಸ್ತೆಗಳು ಎಷ್ಟರ ಮಟ್ಟಿಗೆ ಅಧೋಗತಿಗೆ ತಲುಪಿದ್ದಾವೆ ಅನ್ನುವಂಥ ಅಭಿಯಾನವನ್ನ Republic Kannada ನಿರಂತರವಾಗಿ ಸರ್ಕಾರದ ಕಣ್ತರಿಸುವಂತ ಪ್ರಯತ್ನ ಮಾಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿದಂತ ಮಳೆ ಈ ಭಾಗದ ರಸ್ತೆ ಎಷ್ಟು ಅಧ್ವಾನವಾಗಿದೆ ಅಂತ ಕೇಳಿದ್ರೆ, ಎರಡು ತಿಂಗಳಿಗೆ ಸುಮಾರು ಐದು ಹೆಣಗಳು ಈ ಗುಂಡಿ ಮುಕ್ತವಾದಂತ ರಸ್ತೆಯಿಂದಾಗಿ ಬಿದ್ದಿರೋದು. ನೋಡಿ, ನಾನೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕುಂಟಿಕಾನ ಅನ್ನುವ ಜಂಕ್ಷನ್ ಅಲ್ಲಿ ಇದ್ದೀನಿ. ಇಲ್ಲಿ ಮೊನ್ನೆ ಇದೇ ಒಂಬತ್ತನೇ ತಾರೀಕು ಒಂದು ದುರಂತ ಆಯ್ತು. ದುರಂತ ಆದ ನಂತರ ತೇಪೆ ಹಚ್ಚೋ ಕೆಲಸವನ್ನ ರಸ್ತೆ ಗುಂಡಿಗೆ ಓರ್ವ ಮಹಿಳೆ, ಎ ಜೆ ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಓರ್ವ ಮಹಿಳೆ ಮೃತಪಡ್ತಾರೆ. ಅದಾದ ನಂತರ ಆ ಎ ಜೆ ಹಾಸ್ಪಿಟಲ್ಗೆ ಹೋಗುವಂತ ರಸ್ತೆ ಸೇರಿದಂತೆ ಕೆಲವು ಕೆಲವು ಆಯಕಟ್ಟಿನ ರಸ್ತೆಗಳಲ್ಲಿ ಕೆಲವು ಗುಂಡಿಗಳನ್ನ ತೇಪೆ ಹಚ್ಚಿ ಮುಚ್ಚೋ ಕೆಲಸ ಮಾಡಿದ್ದಾರೆ. ಆದ್ರೆ ಅದರ ಹೊರತಾಗಿಯೂ ಕೂಡ ಇವರು ಕಣ್ಣರಸೋ ಕೆಲಸವನ್ನ ಮಾಡಿದ್ದಾರೆ ಹೊರತು ಗುಂಡಿಗಳಿಗೇನು ಕಮ್ಮಿ ಇಲ್ಲ. ಸಾಲು ಹಿಡಿದು ಗುಂಡಿಗಳು ಜನರಿಗೆ ಮರಣ ಶಾಸನವಾಗಿ ಇವತ್ತು ನಿರ್ಮಾಣ ಆಗಿರೋದು. ಜನ ಅಂತೂ ಜೀವವನ್ನ ಕೈಯಲ್ಲೇ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಬೆಂಗಳೂರಿನ ಬಗ್ಗೆ ಮಾತಾಡ್ತಾ ಇದೀವಿ, ಆದ್ರೆ ಮತ್ತೊಂದು ಅತಿ ದೊಡ್ಡ ನಗರ ಮಂಗಳೂರು, ಮಂಗಳೂರಿನ ಹೃದಯ ಭಾಗ ಈ ಕುಂಟಿಕಾನ, ಕೂಳೂರು, ಹಾಗೆ ಪಂಪ್ವೆಲ್, ಈ ಈ ರೀತಿಯ ಕೆಲವು ರಿಮೋಟ್ ಕಂಟ್ರೋಲ್ಡ್ ಕೆಲವು ಏರಿಯಾಗಳಿದಾವಲ್ಲ, ಅಲ್ಲಿನ ರಸ್ತೆಗಳಲ್ಲಿ ಸಂಪೂರ್ಣವಾಗಿ ಗುಂಡಿ ತುಂಬಿಕೊಂಡು ಜನ ಪ್ರತಿದಿನವೂ ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಮುಖ ರಸ್ತೆಗಳಲ್ಲೇ ಹೀಗಾಗಿರೋದ್ರಿಂದಾಗಿ ವಿದ್ಯಾರ್ಥಿಗಳು ಸೇರಿದಂತೆ ಹಿರಿಯರು ಎಲ್ಲರೂ ಕೂಡ ಓಡಾಡುವಂತ ರಸ್ತೆಗಳಲ್ಲಿ ಈ ರೀತಿಯ ಅಧ್ವಾನ ಆಗಿರೋದ್ರಿಂದಾಗಿ ಜನ ಪ್ರತಿದಿನವೂ ಕೂಡ ಸ್ಥಳೀಯ ಆಡಳಿತಕ್ಕೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊನ್ನೆ ಇಲ್ಲೇ ಇಲ್ಲಿಂದ ಸುಮಾರೊಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಸ್ಕೂಟಿಯಲ್ಲಿ ಬರ್ತಾ ಇದ್ದಂತಹ ಮಹಿಳೆಯೊಬ್ರು ಗುಂಡಿಯನ್ನ ತಪ್ಪಿಸೋದಕ್ಕೆ ಹೋಗಿ ಮೃತಪಟ್ಟಿದ್ರು. ಅದಾದ ನಂತರ ಭಾರಿ ಆಕ್ರೋಶ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಕ್ತವಾಗಿತ್ತು. ಇಷ್ಟಾದ್ರೂ ಕೂಡ ಇಂಥ ಗುಂಡಿಗಳನ್ನ, ಯಮಗುಂಡಿಗಳನ್ನ ಮುಚ್ಚದೇ ಇರೋದು ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. Republic Kannada ಇವತ್ತು ಏಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದು ಯಮಗುಂಡಿಗಳ ಚಿತ್ರಣವನ್ನ ನಿಮ್ಮ ಮುಂದೆ, ಇಡೀ ರಾಜ್ಯದ ಜನತೆಯ ಮುಂದೆ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ. ನಾವು ಹಂಗ್ ಮಾಡಿದ್ವಿ, ಸ್ಮಾರ್ಟ್ ಸಿಟಿ ಮಾಡಿದ್ವಿ ಅಂತ ಹೇಳಿ ಎಲ್ಲ ಹೇಳುವಂತ ಜನಪ್ರತಿನಿಧಿಗಳು ಪ್ರಜ್ಞಾವಂತರ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಕೇವಲ ಕೇವಲ ಇಷ್ಟು ಜನ ಗುಂಡಿಯಿಂದ ಸಾಯ್ತಾ ಇದ್ರು ಕೂಡ ಕನಿಷ್ಠ ಗುಂಡಿ ಮುಚ್ಚೋ ಕೆಲಸವನ್ನು ಮಾಡಿದಾರಾ ಅನ್ನುವಂತ ಗ್ರೌಂಡ್ ರಿಯಾಲಿಟಿನ ನಾವು ತೋರಿಸ್ತೀವಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ದಕ್ಷಿಣ ಕನ್ನಡ ಜಿಲ್ಲೆ.